ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಇವತ್ತು ಬಾಗ ಬಾಗಲಕೋಟೆಗೆ ಗೌಡರ ಅರಮನೆಗೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ದಿನನಿತ್ಯ ಹಳ್ಳಿಯಲ್ಲಿ ವಾಸಿಸುವ ಎಲ್ಲ ದಿನನಿತ್ಯದ ಜೀವನ
ಹ್ಮ್ ನೋಡ್ರಲ್ಲ ಹೆಂಗ್ ಮಾಡ್ಯಾರ.
ಇಲ್ಲಿ ಬಾಗಲಕೋಟೆ ಅರಮನೆಯಲ್ಲಿ ಕಾಣಬಹುದು.
ಓ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹರಟೆ ಹೊಡೆಯುವಂಥ ಜನರು ಫ್ರೆಂಡ್ಸ್. ಇಲ್ಲಿ ಬಾಗಲಕೋಟೆ ಮ್ಯೂಸಿಯಂ ನೀವು ಬಂದು ಇಲ್ಲಿ ನೋಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ಬರ್.
ನೋಡಿ ಫ್ರೆಂಡ್ಸ್, ಇಲ್ಲಿ
ಹ್ಮ್.
ಅಜ್ಜನರು ಕೋಲಾಟ ಮಾಡ್ತಾ ಇದ್ದಾರೆ ಇವರು.
ಹ್ಮ್ ನಡಿ ಸಣ್ಣ ಹಿಡಿತಾಳ.
ನೋಡಿ ಇಲ್ಲಿ
ನಾ ಜಿಗರ್ ಬಿಡ್ತೀನಿ. ಜಿಗರ್ ಡಂಗ ಬಿಡ್ತೀನಿ.
ನಾವು ಮುಂಚೆ ನೋಡಿದ್ವಿ ಫ್ರೆಂಡ್ಸ್, ಆದರೆ ಮಕ್ಕಳನ್ನು ಕರ್ಕೊಂಡು ಮತ್ತೆ ಹೋಗಿ ಹೋಗಿದ್ವಿ. ನಾವು ಹಳ್ಳಿಯಲ್ಲಿ ರೈತಾಪಿ ಜನರು ದಿನನಿತ್ಯ ರೈತರ ಕೆಲಸ ಆಗಿರಬಹುದು, ಆಮೇಲೆ ಕಂಬಾರಿಕೆ, ಕುಂಬಾರಿಕೆ, ಪತ್ತಾರರು
ಚಂದ ಐತ್ಲ. ಹಿಡಿಬೇಡ. ಏಯ್, ಅದ್ ಕಾಯಿ ಸರಿಯಾಗಿ ಮಾಡಕತ್ತಿ ಹಿಡಿತಾರ.
ಎಲ್ಲ
ಕಾಂತತೆ ಬರ್ಕತ್ತಿತ್ತು. ಹಾ, ಹೇಳ ನೋಡು.
ಎಲ್ಲ ವಿಧವಾದ ನಾವಿಲ್ಲಿ ಕಾಣಬಹುದು.
ಪಂಚಾಂಗ ತೆಗ್ದು ಹೇಳಾರ ನೀವ್ರು. ಹಾ.
ನೋಡ್ರಿ ಇಲ್ಲಿ ಬಳೆ ಉಡ್ಸಾಕತ್ತಾರೆ
ಹ್ಮ್.
ಕುಂಬಾರರು ಫ್ರೆಂಡ್ಸ್. ನಾಗ ಹೇಳಿದ್ನಲ್ಲ ಕುಂಬಾರರು.
ಏಯ್, ಇಲ್ಲಿ ಒಳಗೆ ಎತ್ತದ ಬರೀಲೆ.
ನೋಡಿ
ಇಲ್ಲಿ ಒಳಗೆ ಎತ್ತದಾವ, ಎತ್ತದ ಬಾ ಗೌಡ್ರ ಮನೆ ಒಳಗ.
ಇವರು ಏನೋ ಅಂತಾರಲ್ಲ ಫ್ರೆಂಡ್ಸ್, ಓದ್ತಾ ಇದ್ದಾರೆ ಅವರು.
ವಿಲಾಸದ ಹೂ ಮಳೆ ವಿಲಾಸದ ಏ,
ಇವಾಗ ಬಾಗಲಕೋಟೆ ಅರಮನೆ ಆಲ್ರೆಡಿ ಎಂಟ್ರಿ ಆಗಿದೆ ಫ್ರೆಂಡ್ಸ್. ಎಲ್ಲರೂ ಊಟ ಮಾಡ್ತಾ ಇದ್ದೀವಿ ನಾವು.
ವಿಲಾಸದ ಹೂ ಹೋಗ್ಬೇಡ.
ನೋಡಿ
ಬಡಿ ಸಾಕ್. ಬೇಡ, ಕಡೆಗೆ ಹೋಗಿನ ಬರ.
ಊಟ
ಅದಕ್ಕಾರ.
ನಾವು ಹಾ ಬಾಯ್.
ಅಲ್ಲಿ ತಳಗ ಏನೈತೆ ಅಲ್ಲಿ?
ನೀರ್ದಾರ ಸುತ್ತ ತಳಗೆ ಏನಿರ್ತೈತಿ ಬಾ.
ಒಂದು ವಲಯ ಫೋಟೋ ಬಿಡಂಗಿಲ್ಲ, ಒಟ್ಟು ವಲಯ ಹೊಡ್ಕೊ.
ಅವು ಮೈಸೂರ್ದಾಗ ಜೂ ಒಳಗ್ ಕರೆ ಕರೆವ ಅವು
ನೀ ಬರಲ್ಲ.
ಎಲ್ಲ.
ಚಿನ್ನಿ.
ವಿಡಿಯೋ ಮಾಡ್ತಿದ್ರ.
ಆಗ ಸಣ್ಣ ಮರಿನೂ ಅದ. ಹಿಂಗ್ ಹಿಡಿದು.
ಈಗ ಹಂಗ ಗುಡ್ತಿರ ಬರತ್ತ ಈಗ ಅವ್ರ. ಆ ಏ ಬಾ. ಹ್ಮ್ ಹಾವು ಮಾಡುದು ಸಖತ್.
ಅಲ್ಲೊಂದೈತಿ.
ಹಾ ಹಾ ತೊಡ್ಕೊತಿದ್ಲೆ ನೋಡಲ್ಲ, ಎಡ್ದಾಡ್ದೈತ ಅದು.
ಅಷ್ಟು ದೊಡ್ಡ ಇರ್ತಾವ ಮಮ್ಮಿ.
ಇರ್ತಾವ ಮತ್ತ, ಅದಕ್ಕ ಮಾಡ್ಯಾರ ಅವ್ರು.
ಮಮ್ಮಿ, ಅದಕ್ಕೆ ಸುಮ್ಮನೆ ಅಟ್ಯಾಕ್ ಮಾಡಿರ್ತಾರ. ಬೇಡ, ಅಲ್ಲಿ ನೋಡಿ.
ಹ್ಮ್ ನೋಡಿ ಹಾವ್ ಹೆಂಗ್ ಕಟ್ಟಾಗೈತಿ.
ಮಮ್ಮಿ ಬಾ.
ಮೋತಿ ಮಾಡ್ಸ್ಕೊಂಡ್ರ ಸರಿ.
ನೋಡಲ್ಲ, ದೊಡ್ಡಕ್ಕೆ ಹೆಂಗ್ ಕುಣಿತಾಳ ನೋಡ.
ಎಲ್ಲಿಕ ನೋಡ್ಲಾ, ನೋಡ್ ಹ್ಯಾಂಗ್ ಕೂತ ನೋಡ ನೋಡ ಮುದುಕಿಗ.
ಕುರ್ಚಿ ಮ್ಯಾಗ ಇಲ್ಲ ಸೀಟಿನ ಅಂತ ಅದಲ್ಲ. ಕುಣಿತಾಳ ನೋಡಲ್ಲ ಒಂದ್ ಸೌಂಡ್. ನೋಡ್ ನೋಡ್.
ಹ್ಮ್.
ಗಾಡಿ ಪಾರ್ಕಿಂಗ್ ಆ ಕಡೆ ಹಚ್ಚಿರಿ, ಈ ಕಡೆ ಹಚ್ಚಿರ್ತಾರ ನೋಡಿ.